ಅಜ್ಜಿ ಚೆನ್ನಾಗಿದ್ಯಾ? ಓಹೋ, ಯಾಕೆ ಬಂದಿದ್ಯವ? ಯಾಕೆ ಬಂದೆ? ಯಾಕಜ್ಜಿ ಇಷ್ಟು ಪ್ರೀತಿಯಿಂದ ಬಂದ್ರೆ ಹಿಂಗಂತೀಯಲ್ಲ? ಅಯ್ಯೋ ಅಯ್ಯೋ, ನಿನ್ ಪ್ರೀತಿಯೇ ಯಾ ಪ್ರೀತಿಯವ್ವ? ಯಾವತ್ತಿಲ್ದ ಪ್ರೀತಿ. ಅಜ್ಜಿ ನಾನು ಸಂಸ್ಬಿಡು ಅಜ್ಜಿ, ತಪ್ಪಾಯ್ತು ನೋಡಿ. ನಾನು ಅಮ್ಮನ ಮಾತು ಕಟ್ಕೊಂಡು ಕಟ್ಕೊಂಡು ನಿನಗೆ ಭಾಳ ಬೇಜಾರು ಮಾಡ್ಬಿಟ್ಟೆ ಕಣಜ್ಜಿ, ನಾನು ಸಂಸ್ಬಿಡು. ಏನವ ಸಂಸದ್ ನಿನ್ನ? ಏನು ಸಂಸ್ಬೇಕು? ಏನು ಗನದಾರಿ ಕೆಲಸ ಮಾಡಿದ್ಯಲ್ಲ ನೀನು, ಅದಕ್ಕೆ ಸಂಸ್ತಾರೆ ನಿನಗೆ. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಅವನ್ ಮಾತು ಕಟ್ಕೊಂಡು ಅವನ್ ಬಾರ ಇಟ್ಕೊಂಡು ಹೋದಳು. ಈಗೇನು ಮಾತಾಡಿ ನೀನು? ನನ್ ಕೊಟ್ಟು ಮಾತಿಗೆ ತಡಕ್ ಬರ್ಬೇಡ ನೀನು. ಅಜ್ಜಿ ತಪ್ಪಾಯ್ತು ಕಣಜ್ಜಿ, ನೋಡು ಅಮ್ಮನ ಮಾತು ಕಟ್ಕೊಂಡು ಅಮ್ಮ ಬೈತದಲ್ಲ ಅಂದ್ಬಿಟ್ಟು ನಾನು ಹೊಂಟೋಗ್ಬಿಟ್ಟೆ. ಹೋಗಿ ತಕ್ಕನಾಗಿ ನಾನು ಸರಿಯಾಗಿ ಶಿಕ್ಷೆ ಅನ್ಬೋಸ್ದೆ. ಊಟಕ್ಕಿಲ್ದನೆಲ್ಲ ಪರ್ದಾಡಿನಿ ಗೊತ್ತಾ? ಅಲ್ದನೆಯ ನೀನು ಬಿಟ್ಬಿಟ್ಟು ನನ್ಗೆ ಇರಕ್ಕೆ ಆಗ್ಲಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಯಾವಾಗ್ಲಿಂದವ ಈಚೆ ಕೂತ್ಕೊಂಡು ನಾಯಿ ಕೂತ್ಕೊಳ್ಳಂಗೆ ಈಚೆ ಕೂತ್ಕೊಂಡು ಎಷ್ಟು ಕರೆದ್ರುವೆ ಎಷ್ಟು ಆಡಿದ್ರುವೆ ಈಚೆಗೆ ಬಂದು ಏನಜ್ಜಿ ಏನು ಅಂತ ಒಂದು ಮಾತು ಕೇಳಕ್ಕಾಯ್ತಿತ್ತಿಲ್ಲ ನಿನಗೆ. ಏನು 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 ನಾಟಕ ಆಡ್ತಿದ್ದೀನಿ ನನ್ನ ಮುಂದ್ಗಡೆ, ಏನು ಗೊತ್ತಿಲ್ಲ ಅನ್ಕೊಂಡು ನಮ್ಮ ಅಜ್ಜಿ ದಡ್ಡಿ ಅನ್ಕೊಂಬಿಟ್ಟಿದ್ಯಾ? ದಡ್ಡಿಯ ನಾನು? ಏನಜ್ಜಿ ಹಿಂಗೆಲ್ಲ ಅಂತೀಯ ನಾನು ನಿನ್ ದಡ್ಡಿ ಅಂತ ಅನ್ನ ನೋಡ್ಬುಂಡಜ್ಜಿ ಹಂಗಂತದೆ. ಸುಮ್ಮನಿರೋತ್ತಾಗೆ ಸಿಕ್ಕಿಲ್ಲ ಬಂದವಳ, ನೀನು ಏನು ಮಾಡಿದಿ? ಯಾಕೆ ಬಂದೆ? ಹೋಗು ಕಡ್ದು, ನಿಮ್ಮ ಅಮ್ಮ ಎಲ್ಲಿರ್ತಾಳ ಇರೋಗು ನೀನು. ಇಲ್ಲೇನು ಮಾಡೋ ಕೆಲಸ, ಇಲ್ಲೇನು ಕೆಲಸ ನಿನಗೆ? ನನಗೆ ಗೊತ್ತಾಯ್ತು ನೀನು ಇಲ್ಲಿ ಬಂದಿರೋ ವಿಷಯ, ಅದಕ್ಕೆ ಬಂದೆ. ಯಾಕೆ ನಾನು ಇಲ್ಲಿ ಬರಂಗಿಲ್ವಾ? ಸೌಭಾಗ್ಯತೆ ನೋಡಕ್ ಬಂದೆ ನಾನು. ಓಹ್, ಸೌಭಾಗ್ಯತೆ ಮೇಲೆ ಇಷ್ಟು ದಿನ ಜ್ಞಾನ ಇತ್ತಿತ್ತಿಲ್ಲ, ಈಗ ಜ್ಞಾನ ಬಂದ್ಬಿಡ್ತಾ ಸೌಭಾಗ್ಯತೆ ಮೇಲೆ. ಅಲ್ಲ, ನೀರು ಹಾಕೊಂಡಿರೋ ಹೆಣ್ಮಕ್ಳು ಹಿಂಗೆ ಸುತ್ಕೊಂಡು ನಿಂತ್ಕೊಂಡು ಚಂದ್ವಾ? ಗೊತ್ತಾಯ್ತಿರಲಿಲ್ಲ ನಿನಗೆ? ಇರ್ಬೇಕಾಗಿತ್ತು ನಿಮ್ಮ ಅಮ್ಮನ ಜೊತೆ ಇರ್ತೀನಿ ಅನ್ಕೊಂಡು ಹೋಗಿದ್ದವಳು ನೀನು. ಯಾಕೆ ಬಂದ್ಬಿಟ್ಟೆ? ಏನು ಗೀಟ್ನಿಲ್ವಾ? ಅಜ್ಜಿ ಸುಮ್ಮನಿರಜ್ಜಿ, ಆಯ್ತು, ಏನು ಬೈಬೇಡ ನೀನು. ಬೊಯ್ಯೋದಲ್ಲ ನಿನಗೆ, ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರ್ವದಿಯ. ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಇನ್ನೇನು ಮಾಡೋದು? ಹಂಗಲ್ಲ ಕಣ್ರೋ, ಹೇಳಿ ನೀವೇ ಯಾವ ಥರ ವನವಾಸತ್ತೀನಿ ಗೊತ್ತಾ? ತಿನ್ನಕ್ಕಿಲ್ದನೆ ಉಣ್ಣಕ್ಕಿಲ್ದನೆ ಅವನು ಮಗಳು ಒಳಗೆ ಬೇಕಾದಂಗೆ ಬಜ್ಜಿ ಬೋಂಡ ಬೇಸ್ಕೊಂಡ್ ಬೇಸ್ಕೊಂಡ್ ತಿನ್ನೋರು, ಕಬಾಬು ಅದು ಇದು ಅಂತವ ತಕೊಂತ ಒಂದು ಚೂರು ಕೊಡ್ತಿದ್ದಿಲ್ಲ. ನನ್ನ ಮನೆಯಲ್ಲಿ ನನಗೆ ಆ ಥರ ಹೊಟ್ಟೆ ಉರ್ಸಿದ್ಮೇಲೆ ಇವ್ರನ್ನ ಯಾವ ಥರ ನಾನು ಇಷ್ಟಪಡಬೇಕು, ಏನು ಅನ್ಬೇಕು ಹೇಳಿ ನೀವೇ. ತಪ್ಪಲ್ವಾ ಪುಟಿ? ತಪ್ಪಲ್ವಾ? ಅಜ್ಜಿ ಅಷ್ಟು ಸಂಪಾದನೆ ಮಾಡಿಲ್ಲ ಕಷ್ಟಪಟ್ಟು ಅಂದಿದ್ರೆ ನಿಮ್ಗೆಲ್ಲಿ ಬರ್ತಿತ್ತು ಸೋಕಿ ಮಾಡಕ್ಕೆ? ಹಾಂ, ಅಜ್ಜಿಗೆ ಮನ್ಸು ನೋವು ಮಾಡಾರ? ತಪ್ಪಾಯ್ತು ಕಣಜ್ಜಿ, ನನಗೂ ಅರ್ಥ ಆಯ್ತು. ಅದನ್ನೇ ಯತ್ನೆ ಮಾಡ್ಬಿಟ್ಟು ನಮ್ಮ ಅಜ್ಜಿಗೆ ಮೋಸ ಮಾಡಿದ್ಬರ ಅಂತ ಬೇಜಾರಾಗಿ ಬಂದ್ಬಿಟ್ಟಿದ್ದು. ನಮ್ಮ ಅಮ್ಮನ ಕೂಟ ಜಗಳ ಆಡ್ಕೊ ಬಂದಿನಿ ನಾನು, ನಿನ್ನಿಂದ ಅಜ್ಜಿ ದೂರ ಮಾಡ್ಕೊಂಡ್ಬರ ಅಂದ್ಬಿಟ್ಟು. ನೋಡು, ನನ್ನಿಂದ ನೀವು ಅವ್ವ ಮಗಳು ಜಗಳ ಆಡೋದು ನಂಗೆ ಇಷ್ಟ ಇಲ್ಲ. ಹೋಗು ಮೊದಲು ಕರೆದಿ ನಿಮ್ಮ ಅವ್ವ ಎಲ್ಲಿದ್ದಾಳ ಇರೋಗು. ಅಜ್ಜಿ ನೀನು ಎಲ್ಲಿರ್ತಿ ಅಲ್ಲಿ ಇರ್ತೀನಿ ಕಣಜ್ಜಿ, ನಾನು ಸಂಸ್ಬಿಡಜ್ಜಿ ನೀನು, ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ, ನೀನು ಯಾವತ್ತೂ ಅಷ್ಟೇ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣಜ್ಜಿ. ನನ್ಗೀಗ ಎಲ್ಲ ಅರ್ಥ ಆಗತ್ತೆ ಕಣಜ್ಜಿ, ನಾನು ಸಂಸ್ಬಿಡು, ನಿಂದ ಅಮ್ಮ ಅಂತೀನಿ. ಸಂಸ್ತಾರೆ ಸಂಸ್ತಾರೆ ಸಂಸಂತ ಕೆಲಸ ಮಾಡಿದ್ದಿಲ್ಲ, ಅದಕ್ಕೆ ನೀನು ಬೇರೆ ಸಂಸ್ಥೆ ಕುತ್ಕೋತಾರೆ. ಆಯ್ತು ಸುಮ್ಮನಿರಜ್ಜಿ. ಅಜ್ಜಿನಿಂದ ಅಮ್ಮಯ್ಯ ಬೈಬೇಡ ಕಣಜ್ಜಿ, ನನಗೆ ಬೇಜಾರಾಯ್ತದೆ. ನೀವು ಮಾಡಿದಾಗ ನನಗೆ ಬೇಜಾರಾಗ್ಲಿಲ್ವಾ? ಆಯ್ತು ಬಿಡು, ತಪ್ಪಾಯ್ತು, ನಿನ್ ಮೇಲೆ ನೀನು ಹೆಂಗೆ ಹೇಳ್ತೀನಿ ಕೇಳ್ಕೊಂಡಿರ್ತೀವಂತೆ. ಹ್ಞೂ ಇರ್ತೀಯ ಅಜ್ಜಿ, ಸಾರಿ ಕಣಜ್ಜಿ. ಆಯ್ತು ಹೋಗು, ಮೊಕ ಗಂಟಕೊಂಡೋಗು. ಆಯ್ತು ಹೋಗು ಅನ್ಬೇಡ, ನಗ್ ನಗಿತ ಹೇಳು. ಹ್ಞೂ ಆಗ ಒಪ್ಕೋತೀನಿ. ಹಾಂ ಕಿಸಿತೀನಿ ಕುತ್ಕೊಂಡು ನೀನು ಕುಟೆ. ಅಜ್ಜಿಂದ ಅಮ್ಮಯ್ಯ ಅಂತ ತಪ್ಪಾಯ್ತು ಅಂತ ಹೇಳ್ತೇಲ್ವ ಅಜ್ಜಿ, ನಿಂದ ಅಮ್ಮಯ್ಯ ಕಣಜ್ಜಿ. ಆಯ್ತು ಹೋಗ್ಲೇ, ಹೋಗು ಹೋಗು, ಒಂದು ಲೋಟ ಬಿಸಿಲು ಕಾಸ್ಕೊ ಬರೋಗು. ಹ್ಞೂ ಸರಿ ಆಯ್ತು, ಕೆಲಸ ಎಲ್ಲ ಕಲ್ತ್ಕೊತೀನಿ ಅಜ್ಜಿ. ಇನ್ನೇನು ಕೆಲಸ ಮಾಡ್ತಾನೆ ನಂಗೆ ಎಸ್ಕೊಂಡಾರ ಮನೇಲಿ ಅವನಿಗೆ ಸಹಾಯ ಮಾಡ್ಕೊಂಡು ಹರೀಶ್ ನೆಡ್ತಿಗೆ ಅದಕ್ಕೆ ಪತ್ಕೆ ಅನ್ಕೊಂಡು ಅಚ್ಚುಕಟ್ಟಾಗಿ ನಗ್ ನಗಿತಾ ಇದ್ರೆ ಸರಿ, ಇಲ್ಲಾರ ಮನೆ ಬಿಟ್ಟು ಓಡಿಸ್ತೀನಿ ನಾ. ಕಾಲೇಜ್ಗೋ ಕಾಲೇಜ್ಗೋ ಹೋಗೋಕ್ಕೆ ಬೆಳಗ್ಗೆ ತೊಳ್ದು ಎಲ್ಲ ರೆಡಿ ಮಾಡ್ಬೇಕು ನೀನು. ಸರಿ ಆಯ್ತು ಅಜ್ಜಿ, ಹೋಗು ರೆಡಿ ಆಗೋಗು, ಊರಿಗೆ ಹೋಗದ. ಅದಕ್ಕೆ ಸರಿ ಬಿಡಿ, ನೀವು ಹೋಗಿರ್ ಸುಮ್ಕಿರಿ. ಇಲ್ಲಕ್ಕ ಸುಮ್ಕಿರಿ, ಇವ್ರು ಕರ್ಕ ಹೋಯ್ತೀನಿ ಅಜ್ಜಿ. ಇರೋದ ಕಣಜ್ಜಿ, ನನ್ನ 4 ದಿವಸ ಅಜ್ಜಿ ಪ್ಲೀಸ್ ಅಜ್ಜಿ, ನನಗೆ ಸೌಭಾಗ್ಯ ಅತ್ತೆ ಜೊತೆ ಇರ್ಬೇಕು ಅನಿಸ್ತದೆ. ನೋಡು ಅದೆಲ್ಲ ಬೇಡ, ನಡಿ ನೀನು ರೆಡಿ ಆಗ್ಬಿಟ್ಟೀಗ ಹೋಗದ. ಅಜ್ಜಿ ಇಲ್ಲ ಕಣಜ್ಜಿ, ನಿಂದ ಅಮ್ಮಯ್ಯ ಅಂತೀನಿ. ಹ್ಞೂ ಆಯ್ತು, ಇವತ್ತು ಒಂದ್ ದಿವಸ ಇದ್ಬಿಟ್ಟು ನಾಳೆ ಕಾರು ಹೋಗದ. ಸರಿ ಸರಿ ಆಯ್ತು, ಬೆಳಿಗ್ಗೆ ಗೊತ್ತಲಂತ ರೆಡಿ ಆಗು. ಸರಿ ಅಜ್ಜಿ ಆಯ್ತು. ಏ ಸುಮ್ಕಿರೋ, ಅದಕ್ಕೆ ಸರಿ ಕಣ್ ಬಿತ್ತೇಮ್ಮ, ಇರಿ ಹೋಗಿರೋಂತ ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದಿರಿ. ಇಲ್ಲಕ್ಕ ಸುಮ್ಕಿರಿ ಬಿತ್ತೇಮ್ಮ, ನಂಗೆ ಗೊತ್ತಾಕಿಲ್ಲ. ಇವಳು ಸರಿಲ್ಲ, ಇವಳು ಅವನಿಗಿಂತ 7 ಪಟ್ಟು ಜಾಸ್ತಿ ಗೊತ್ತಾ? ಅವನು ಕಾಲು ಮುರ್ಕೊಂಡು ಕೂತವನೇನೋ ಗೊತ್ತಾಗದೆ ಬಂದು ಸೇವೆ ಮಾಡಂಗೆ ನಾಟಕ ಆಡ್ಕೊಂಡು ಇರೋದ ಅಂತ ಮಾಡಾಳೆ. ಸುಮ್ಮನಿರಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಇವಳನ್ನ ತನ್ಕೊಬಿಟ್ರೆ ಮನೆ ಮುಳುಗೋಯ್ತದೆ ನಿಮ್ಮದು, ತಿಳ್ಕೊಬಿಡಿ. ಸೋಬಾಗ್ಯನ ಮಗನ ಕಾಲು ಮುರಿದೋಗಿರೋದಕ್ಕೆ ಇವಳು ಬಂದಿರೋದು ಇಲ್ಲಿ. ಓಹ್, ಇವಳು ಅಂತ ಪಟಿಂಗಿತ್ತೆ ನನಗೆ ಗೊತ್ತಿಲ್ವಾ? ಇವ್ರ ಆಟ ಇರೋ ಆಟ ಇವಳ ಆಟ ಎಲ್ಲ ನೋಡಿ ನೋಡಿ ಸಾಕಾಗಿವ್ನಿ. ಸರಿಲ್ಲ, ಆದಷ್ಟು ಬೆಂಕಿಯಿಂದ ತುಪ್ಪ ದೂರದಲ್ಲಿಟ್ರೆ ಸರಿ, ಇಲ್ಲಾಂದ್ರೆ ಸರ್ ಬರೋಕಿಲ್ಲ. ಅಯ್ಯೋ ಎಲ್ಲೋ ಆಗಲಿ ಸುಮ್ಕಿರ್ರೋ. ಇವನು ನಮ್ಮ ಆಕಾಶ ಸರಿಲ್ಲ ಅವನು. ಅವನು ಇವತ್ತು ತೊಳ್ಕೊ ಬಳಕೆ ಕಾಲ ಹೊರ್ತು ಒಳ್ಳೆತನಕ್ಕೆ ಬಾ ಕಾಲ ಅಲ್ಲ. ಅವು ಹೆಣ್ಣು ಒಸಿ ಆಸೆ ಮಾಡೋಕ್ಕಿಲ್ಲ. ಪೂಜಾ ಅಷ್ಟೇ ಆಸೆ ಮಾಡ್ತಾಳೆ ಇವನ್ನ. ಅದು ಇದಕ್ಕೆ ಇಷ್ಟನೇ ಇಲ್ಲ. ಅವನಿಗೆ ಇಷ್ಟ ಇಲ್ಲ ಅಂದಾಗ ನಾವೇನು ಮಾಡಂಗಿದ್ರು, ಏನು ಮಾಡಂಗಿದ್ದದು ನೀವೇ ಹೇಳಿ. ಬಲವಂತದಿಂದ ಯಾಕೆ ಮಾಡಬೇಕು? ನಾನುವೇ ಅವ್ನಿಗೆ ಯಾವಾಗ ನನಗೆ ಇಷ್ಟ ಇಲ್ಲ ಅಂತ ಅಂದ ಅವತ್ತಿಗೆ ನನ್ನ ಮನ್ಸಿನ ತೆಗ್ದಾಕ್ಬಿಟ್ಟೆ ತಗ ಆಸೆ ಇಲ್ಲ. ನೀವೇ ಬಾಯ್ ಬಿಟ್ಟೆ ಹೇಳ್ದಾಗ ಮಾತೆತ್ತರು ಸಾಕು, ನಂಗೆ ಇಷ್ಟ ಇಲ್ಲ ನಂಗೆ ಇಷ್ಟ ಇಲ್ಲ ಅಂತಾನೆ. ಇವತ್ತು ಬಲವಂತದಿಂದ ಮದುವೆ ಮಾಡ್ಬಿಡ್ತೀವಿ, ನಾಳೆ ದಿವಸಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರು ಯಾರ ಜವಾಬ್ದಾರಿ? ನಮ್ಮ ಅಜ್ಜಿ ಎಲ್ಲರಿಗೂ ಹೇಳ್ದೆ ನಾನು ಆಯ್ಕಿಲ್ಲ ಅಂದ್ಬಿಟ್ಟು ನನಗೆ ಬಲವಂತದಿಂದ ಮದುವೆ ಮಾಡ್ತಾರಲ್ಲ ಅಂತ ಹಿಂಗೆ ಮಾಡ್ಕೊಂಡೆ ಗಿರ್ಕೊಂಡೆ ಅಂತ ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ನಮ್ಮ ತಲೆಗೆ ಬರ್ತದೆ. ಇದು ಯಾಕೆ ಬೇಕವ? ಅದಕ್ಕೆ ನಾನು ಆಸೆ ಬಿಟ್ಟಾಕ್ಬಿಟ್ಟೆ ಬಿತ್ತೇವ. ಅವನಿಷ್ಟ ಅವನಿಷ್ಟಕ್ಕೆ ಬಂದಂಗೆ ಎಲ್ಲಾರ ಅಲ್ಲಿ ಏನಾರು ಮಾಡ್ಕೊಳ್ಳಿ. ನಾನು ಅದಕ್ಕಂಗಂದಿರಿ ಆಗ್ಲಿಂದನೂ ಪೂಜನ್ಗೆ ಪೂಜನ್ಗೆ ಅಂದ್ಬಿಟ್ಟು ಸುಮ್ ಕೂತ್ಕೊಳ್ಳಿ ನೀವು. ಅಯ್ಯ ಅವು ಮಕ್ಕಳು ಈಗ ಅವನೊಂದು ಒಳ್ಳೆ ದಾರಿಲಿ ಹೋಯ್ತಾ ಇದ್ರೆ, ಒಳ್ಳೆ ತೀರ್ಮಾನ ತಗೊಂಡಿದ್ರೆ ಅಷ್ಟು ಅನ್ನೋದ, ನಾವು ಒಂದು ದಾರಿಗೆ ಹೋಗೋದ. ಅವನೇ ಆಡ್ ದಾರಿಲಿ ಹೋಯ್ತಿರ್ಬೇಕಾರೆ ಅದು ಹೆಂಗೆ ಇದು ಮಾಡೋಕ್ಕಾದ್ರೆ? ಈಗ ಮುದ್ಲಕ್ಷ್ಮಿಗೂ ಸೋಮಪ್ಪ ಎಲ್ಲ ಏನು ಅನ್ಕೊಳಕಿಲ್ಲ. ಅಯ್ಯೋ ಅದೇ ಬಂದಿರೋದು ಕಣವ, ಅದೇ ಬಂದಿರೋದು. ಅವನು ಸೋಮಪ್ಪ ಏನು ಕೋಪತ್ಕೊಂಡು ನನಗೆ ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಏನು ಮಾಡೋದು? ಅವನು ಬೇಜಾರು ಮಾಡ್ಕೊಂಡಾನೆ, ಮುದ್ಲಕ್ಷ್ಮಿನೂ ಬೇಜಾರು ಮಾಡ್ಕೊಂಡಾಳೆ. ಹೆಣ್ಣು ಗಂಡು ಒಪ್ಪಿಗೆ ಕಲ್ದಾದ್ಮೇಲೆ ನಾವು ಏನು ಮಾಡಂಗಿದ್ದದು? ಪಾಪ ಅವೇನು ಪೂಜನ್ಗೇನು ಒಪ್ಕೆನೇ, ಈ ನನ್ನ ಮಗನಿಗೆ ಒಪ್ಪಿಗೆ ಇಲ್ಲ. ಏನು ಮಾಡಿದ್ರು ಒಪ್ಪಕ್ಕಿಲ್ಲ. ಇವತ್ತು ಬಲವಂತದಿಂದ ಮದುವೆ ಮಾಡಂಗಿದ್ದದ ನಮ್ಮ ಕಾಲ ಕೆಟ್ಟೋಯ್ತಾ? ನಾವೇನು ನಮ್ಗೆ ನಿಮ್ಗೆ ಒಪ್ಪಿಗೆ ಏನು ಎಂತು ಅಂತಾನೆ ಕೇಳಿ ನಮ್ಮ ಓದಿರು ಸುಮ್ಮನೆ ಕಟ್ಟಿದ್ರು, ಹೆಂಗೋ ಬಾರಾಟ ಮಾಡ್ಕೊಂಡು ಹೋದು. ಇವತ್ತಿನ ಕಾಲದಲ್ಲಿ ಅವೆಲ್ಲ ನಡೆಯಕ್ಕಿಲ್ಲ ಕಂಡ್ಬಿಟ್ಟೆಮ್ಮ, ನೀವೇನಾರು ಅನ್ಕೊಳ್ಳಿ. ನಮ್ಮ ಕಾಲದ ನಡೆಯಕ್ಕಿಲ್ಲ. ಇವತ್ತು ಅವ್ರು ಒಪ್ಪುತ್ತಕ್ಕೆ ನಾವು ಮಾಡೋದು ಕಲಿಬೇಕು. ಅದೇ ಹಾಕ್ಬೇಕು. ನನಗೂ ಮನ್ಸಿನ ತೆಗ್ದಾಕ್ಬಿಟ್ಟು ನಾನು ಹೇಳ್ತೀನಿ ಕೇಳ್ಕೊಳ್ಳಿ. ಪೂಜೆಗೆ ಮಾಡಿದ್ರೆ ಬೇರೆ ಎಲ್ಲರಿಗೂ ಮಾಡ್ಕೊಳ್ಳಿ, ಇವಳನ್ನಂತೂ ಮಾಡ್ಕೋಬೇಡಿ ನೀವು. ನನ್ನ ಮಗನ ಮಗಳಾರು ಸಿಕ್ಕಿಲ್ಲ. ನಾನು ಹೇಳ್ತೇನೆ, ಅದ್ರ ಬುದ್ಧಿ ಸರಿಲ್ಲ. ನಾನು ಯಾಕೆ ಹೇಳ್ತೀನಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ ನೀವು. ಅಯ್ಯೋ ಅವ್ರವ್ರ ಇಷ್ಟ ಅದೇ ಬೇಕು ಅಂದಾಗ ನಾವು ಏನು ಮಾಡಂಗಿದ್ದದು? ನೀ ನನ್ನ ಮಗನಿಗೆ ಅವಳ ಮೇಲೆ ಆಸೆ. ನಾನು ಹೇಳೋದು ಕೇಳಿ ಬಿತ್ತಮ್ಮ, ಪಶ್ಚಾತ್ತಾಪ ಪಡ್ಬೇಕಾಯ್ತದ ನೀವು ಏನೇ ಆದ್ರೂ. ಇವಳೇನೋ ಮದುವೆ ಮಾಡ್ಕೊತೀನಿ ಗಿರ್ಕತೀನಿ ಅಂತ ಮಾಡ್ಕೊಂಡ್ರುವೆ ಮುಂದಕ್ಕೆ ತೊಂದರೆ ತಪ್ಪಿದಲ್ಲ. ಹೇಳ್ತೀನಿ ಕೇಳ್ಕೊಳ್ಳಿ, ಇವಳು ಬುದ್ಧಿ ಸರಿಲ್ಲ. ಇವಳು ಎಷ್ಟೊತ್ತಿನಲ್ಲೂ ಫೋನ್ ಇಟ್ಕೊಂಡು ಇಟ್ಕೊಂಡು ಕುತ್ಕೊತಾಳೆ. ಅದೇ ಯಾರು ಕೊಟ್ಟು ಮಾತಾಡೋಳೆ ಏನೋ, ಗುಯ್ಯ ಪಯ್ಯ ಗುಯ್ಯ ಪಯ್ಯ ಅಂತ 12 ಗಂಟೆ ರಾತ್ರಿ 1 ಗಂಟೆ ರಾತ್ರಿ ಗಂಟ್ಲು ಮಾತಾಡ್ತಾಳೆ. ಅದು ಏನಂಗೆ ಮಾತಾಡೋದು, ಏನಂಗೆ ಮಾತಾಡೋಳು ಅಲ್ಲೇ ಗೊತ್ತಾಗಕ್ಕಿಲ್ವಾ ಬುದ್ಧಿ ಹಂಗೆ ಅಂದ್ಬಿಟ್ಟು. ಅಯ್ಯೋ ಏನು ಮಾಡೋಕ್ಕದು? ಇವತ್ತು ಒಳ್ಳೇದಕ್ಕೆ ಯಾವುದು ಕಾಲ ಅಲ್ಲ. ದಡ್ಡಿ ದಡ್ಡಿ ಅನ್ಕೊಂಡು ದಡ್ಡಿ ಹಂಗೆ ಆಡ್ತದೆ ಅಂದ್ಬಿಟ್ಟು ಬೆಣ್ಣ ಬಾಯಿಗೆ ಬಂದಂಗೆ ಬೈತಾನೆ. ಅವೇನೋ ಮಕ್ಕ ಕಂಡ್ರೆ ಹಾಕಿಲ್ಲ. ಹಂಗುವೆ ನಾನು ಹೇಳಾಗಿತ್ತಿಲ್ಲ ವಿಷಯ ಅವ್ರ ಅಪ್ಪನಿಗೆ ಹೇಳಕ್ಕೆ ಅಂದ್ಬಿಟ್ಟು ಫೋನ್ ಮಾಡ್ಸಿದ್ನಲ್ಲ, ಗೊತ್ತಾಗ್ಬಿಟ್ಟು ಓಡ್ ಬಂದಳೆ ಹಾಸ್ಪಿಟ್ಲಿಗೆ ಹತ್ಕೊಂಡು. ಏನು ಮಾಡೋದು ಹೇಳಿ? ನನಗಂತೂ ನಿಮ್ದೇನದೇ ಇಲ್ಲ. ಅವ್ರ ಅಪ್ಪ ಬೇರೆ ಹಾಸ್ಪಿಟ್ಲಿಗೆ ಬಂದಿರೋದು, ಅವತ್ತಿಂದ ಊರಿಗೆ ಬಂದಿತ್ತಿಲ್ಲ. ಹಿಂಗೆ ಆಕ್ಸಿಡೆಂಟ್ ಆಗೋದ್ರಿಂದ ಹಾಸ್ಪಿಟ್ಲಿಗೆ ಬಂದಿರೋದು. ಅವ್ರ ಅಪ್ಪ ಒಂಟು ಬತ್ತಂತೆ, ಇವಳು ಬಂದು ಈ ಕುಡ್ರ ಮೇಲೆ ಕುತ್ಕೊಂಡು ಏನು ಮಾಡ್ರು ಬಿಡ್ನಿವಂತೆ, ನನ್ನ ಮಾವು ನೋಡ್ಬೇಕು ನೋಡ್ಬೇಕು ಅನ್ಕೊ ಬಂದವಳೆ. ಇನ್ನು ಹಾಸ್ಪಿಟ್ಲಿಂದ ಬರ್ತೀನಿ ಅನ್ಕೊ ಬಂದ್ಲು. ಈಗ ನಾವಿನ್ನೇನು ಮಾಡಂಗಿದ್ದದು ಹೇಳಿ? ಅಯ್ಯೋ ಸುಮ್ಮನೆ ತಗೆ ಅತ್ತಗೆ ಅಂತ ಸಾಯೋದು ತಲೆ ಕೆಟ್ಟದಂಗೆ ಆಗದೆ. ಇಲ್ಲಿ ಇವನ್ನ ಬಲವಂತದಿಂದ ಮಾಡೋದಂದ್ರೆ ಇರೋನೊಬ್ಬ ಮಗ ಯತ್ನೆ ಮಾಡ್ಕೊಂಡು ಎಲ್ಲವ ನನ್ಗೆ ಇಷ್ಟ ಇಲ್ಲ ಅಂದ್ರೆ ಬಲವಂತ ಮಾಡ್ತಾರಲ್ಲ ಅಂದ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡೆ ಬಿಟ್ಟೆ. ಕಣ್ಣು ಬಾಯಿ ಬಿಡ್ಬೇಕಾಯ್ತದ ನಾವೇ. ಅದಕ್ಕೆ ನಾನು ಯಾವುದು ಬೇಡ ಅಂದ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಹೊಲ್ಕಚ್ಕೊಂಡು ಸುಮ್ಮನೆ ಇವನಿಕಂಡ್ರು. ಎಲ್ಲಾರೇ ನೋಡಿ ಇವಳಂತೂ ಬೇಡ, ನಂದಿದೆ ತೀರ್ಮಾನ ಕಂಡು ಬಿತ್ತೇವ.
ಪಾಪ ನನ್ನ ಮಗಳು ನೆಮ್ಮದಿಯಾಗಿರ್ಲಿ. ಇವಳು ಅವ್ರ ಅವನೇ ನನಗೆ ಇಟ್ಟಾಗ್ತಾರೆ, ಈಚೆ ಕುತ್ತಿಸ್ತಿದ್ರು ಇಷ್ಟು ಸಂಪಾದನೆ ಮಾಡಿರೋಳಿಗೆ. ಇವಳು ಬಂದಿಸ್ಲೇಬೇಕಾದ್ರೆ ಓಡಿಸ್ಬಿಡ್ತಾಳೆ ಅಂತ ಮಳ್ಳಿ ಇವಳು. ಅವ್ರ ಅವನಿಗಿಂತ ಹೆಚ್ಚು ಹೆಚ್ಚಾಗಿ ಕಲ್ತಾಳೆ ಇವಳು. ಇವಳೇನು ಸಾಮಾನ್ಯದವಳಲ್ಲ. ಅಯ್ಯೋ, ಅವ್ರ ಕಲ್ತ್ಕೊಂಡವ್ರ ಒಳ್ಳೇದು. ಸುಮ್ಕಿರಿ ಬಿತ್ತಮ್ಮ. ಯಾಕೆ ನಾವು ಯಾಕೆ ಮಾತಾಡಿ ಕೆಟ್ಟವರಾಗಬೇಕು? ಅಯ್ಯ, ನನಗೆ ಯಾವುದು ಬೇಡ ಅನ್ಸ್ಬಿಡ್ತಕೊಂಡ್ ಬಿತ್ತಮ್ಮ. ನಾನು ಭಾಳ ಆಸೆಗಿದೆ. ಹೆಂಗೋ ಅಲ್ಲೂ ಬದುಕದೆ ಕಣ್ ಬಿತ್ತಮ್ಮ. 10-15 ಎಕರೆ ಜಮೀನದೆ, ನಿಮ್ಗೆ ಗೊತ್ತಿಲ್ವಾ? ಇಲ್ಲೂ ಆಯ್ತದೆ, ಇಬ್ರಿಗೂ ಆಯ್ತವಿರೋ ಜಮೀನು ಒಬ್ಬನಿಗೆ ಆಯ್ತದೆ. ನಿಮ್ದಿಗೆ ಹೆಂಗೋ ಕಾಲ ಕಳ್ಕೊ ಹೋಯ್ತಾನೆ, ಮಾಡ್ಕೊಳ್ಳೋದ ಪೂಜನ ಅಂತ ಅಷ್ಟು ಆಸೆಗಿದೆ. ಅವನೇ ಒಪ್ಪೋದ್ಮೇಲೆ ಇನ್ನು ನಾವು ಬಲವಂತದಿಂದ ಮಾಡಂಗಿದ್ದದ? ಬಲವಂತದಿಂದ ಆಗೋ ಕೆಲಸ ಇದು. ಅತ್ತೆ ಆಸೆ ಬಿಟ್ಟಾಕ್ಬಿಟ್ಟಕಂಡ್ ಬಿತ್ತಮ್ಮ. ನೀವೇನಾರು ಅನ್ಕೊಳ್ಳಿ. ತಲೆಗೆಡ್ಸ್ಕೊಬಿಡಿ, ಸುಮ್ಕಿರಿ. ಆಣೆ ಬರ್ದಲ್ಲಿ ಅವಳು ಅಂತ ಬರ್ತಿದ್ರೆ ಯಾರು ಬಂದ್ರು ತಪ್ಸಕ್ಕಾಕಿಲ್ಲ. ಸುಮ್ನಿರಿ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ಎಲ್ಲ ಸರಿ ಐತದೆ, ಸುಮ್ನಿರಿ. ಹ್ಞೂ ಸರಿ ಕಣ್ ಬಿತ್ತಮ್ಮ, ಹೋಯ್ತೀನಿ ಕರ್ಕೊಂಡು ಅವಳನ್ನ. ಇರ್ರಿ ಬಿತ್ತಮ್ಮ, ಬೆಳಿಗ್ಗೆ ಗಂಟೆ ಇರಿ. ಏನಾರು ಮಾಡೋದು ಸಂಜೆ ಮೇಲೆ ಊಟ ಮಾಡ್ಕೊಂಡು ನಾಳೆ ಎದ್ದಿ ಒತ್ಲಂತೆ ಹೋಗಿರಂತೆ. ಸುಮ್ಮನಿರಿ, ಒಂದು 4 ದಿವಸ ಇರಿ ಅಂದರೆ ಹಿಂಗೆ ಆಡ್ತಾ ಇದೀರಲ್ಲ ನೀವು. ಕಣ್ಣು ಆಪ್ರೇಷನ್ ಮಾಡ್ಸ್ಕೊತೀನಿ ಅಂದ್ರಲ್ಲ, ಇರಿ ಮಾಡಿಸ್ಕೊಟ್ಟವು. ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ? ಆ ಸತಿ ಬಂದ್ಬಿಟ್ಟುವೆ, ಇನ್ನೊಂದು ಸತಿ ಬಂದಾಗ ಮಾಡಿಸ್ಕೊತೀನಿ ಅಂದ್ರೆ ಈಗ ಆಲೆ ಹೋಯ್ತೀನಿ ಅಂತ ನಿಂತಿದ್ದೀರಲ್ಲ. ಬರ್ತೀನಿ ಬರ್ತೀನಿ. ಒಂಚೂರ ನೀರು ಮಾಡ್ಬಿಟ್ಟು ಹೆಣ್ಗೆ ರಿಸ್ ನೀರ್ತಿ ಗೊತ್ತಾಗಕ್ಕೆ ಒಂಚೂರು ಹೇಳ್ಕೊಟ್ಬಿಟ್ಟು ಬರ್ತೀನಿ, ಸುಮ್ಮನಿರಿ. ಈಗೇನು ಆಪ್ರೇಷನ್ ಮಾಡಿಸ್ಕೊಂಡು ಅಲ್ಲಿ ಹೋದ್ರು ಹೆಣ್ಣು ರಿಸ್ ನೀರ್ತಿ ಮಾಡ್ತದೆ. ಸುಮ್ಮನೆ ಹೇಳೋದಲ್ಲ. ಊಟ ಇಕ್ಕೋದು, ಕರೆಯೋದು, ಬಾವ್ಸೋದು ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಏನಿಲ್ಲ. ಅರಿಸ್ತಿರ್ತಿ ಏನೋ ಒಂದು ಒಳ್ಳೇದಾಗ್ಲಿ ಕಣ್ಬಿತ್ತೆ, ಅಷ್ಟೇ ನಮಗೂ ಬೇಕಾಗಿರೋದು. ಏನಿಲ್ಲ ಕಣವ, ಇವತ್ತು ಮಟ್ಟಿಗೆ ಮಾತ್ರ ಅಚ್ಚುಕಟ್ಟಾಗ ಆದಷ್ಟು ಉಣ್ಣಿ ತಿನ್ನಿ ಅನ್ಕೊಂಡು ಆಸೆ ಮಾಡ್ತದೆ. ಇಲ್ದೋದು ಯಾಕೆ ಹೇಳ್ಬೇಕು ಕಣ್ಣವ್ರ ಮಕ್ಳ ಮೇಲೆ? ದೇವ್ರ ಒಳ್ಳೇದು ಕೊಟ್ಟಾನ, ಇಲ್ದೋದು ಮಾತಾಡಿದ್ರೆ. ನಿಜ ಕಣ್ಬಿತ್ತೆಮ್ಮ, ಇರೋದು ಮಾತಾಡಬೇಕು ಏನೇ ಆದ್ರೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.